ಹಾಯ್, ಹೆಲೋ, ನಮಸ್ಕಾರ. Welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾವು ಬಂದಿದ್ದೀವಿ ಸಿರಸಿಯಿಂದ ಕೇವಲ 20 ಕಿಲೋಮೀಟರ್ ದೂರದಲ್ಲಿರುವಂತಹ ಪಂಚಲಿಂಗ ದೇವಸ್ಥಾನಕ್ಕೆ. ಇಲ್ಲಿನ ವಿಶೇಷತೆ ಎಲ್ಲದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಸೊ ಇಲ್ಲಿ ಬರೋದು ಹೇಗಂತ ಹೇಳಿದ್ರೆ, ಹೆಗಡೆಕಟ್ಟದಿಂದ ಜಸ್ಟ್ 1.5ರಿಂದ 2 ಕಿಲೋಮೀಟರ್ ದೂರದಲ್ಲಿರುವಂಥದ್ದು ಈ ದೇವಸ್ಥಾನ. ಮುಂದೆಗಡೆ ನೀವು ನಾರಾಯಣ ದೇವಸ್ಥಾನ ನೋಡ್ತಾ ಹೋದರೆ, ಇಲ್ಲೇ ನೀವು ಇನ್ನೊಂಚೂರು ಮುಂದೆ ಬಂದರೆ ಪಂಚಲಿಂಗ ಸ್ವಾಮಿಯ ದೇವಸ್ಥಾನ ನೋಡ್ಬೋದು. ಯಾಕೆ ಇದನ್ನೆಲ್ಲ ಮಾವಿನ ತೋರಣ ಎಲ್ಲ ಹಾಕಿದ್ದಾರೆ ಅಂದರೆ, ರೀಸೆಂಟಾಗಿ ಇಲ್ಲಿ ಕಾರ್ತಿಕೋತ್ಸವ ಕೂಡ ಆಗಿತ್ತು. ಕಾರ್ತಿಕ ಮಾಸದಲ್ಲಿ ವಿಜೃಂಭಣೆಯಿಂದ ಕಾರ್ತಿಕೋತ್ಸವ ಇಲ್ಲಿ ಮಾಡ್ತಾರಂತೆ. ಸೊ ಇನ್ನು ದೇವಸ್ಥಾನಕ್ಕೆ ಹೋಗ್ತಿರುವಂಥದ್ದು. ನಾನು ಸುಮಾರು ಸಲ ಬರಬೇಕು ಬರಬೇಕು ಅಂತ ಇದ್ದೆ. ಸೊ ಪಂಚಲಿಂಗಕ್ಕೆ ನೀವು ಯಾರಾದರೂ ಬಂದಿದ್ರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ, ನಾನು ಕೂಡ ಬಂದಿದ್ದೆ ಅಂತ ಹೇಳಿ. ಇಲ್ಲಿರೋದು ಐದು ಶಿವಪ್ಪನ ಪಂಚಲಿಂಗ ಅಂತ ಹೇಳಿ. ಸೊ ಬನ್ನಿ ನೋಡೋಣ ಹೇಗಿದೆ ಅಂತ. ನಮಸ್ತೆ ಮ್ಯಾಮ್. ಇಲ್ಲಿ ಲಿಂಗನ ಬಿಟ್ಟು ಮತ್ತೆ ಪಾರ್ವತಿ ಅಮ್ಮ ಇರೋದಾ? ಪಾರ್ವತಿ ಮತ್ತು ಗಣಪತಿ. ಇನ್ನು ಫ್ರೆಂಡ್ಸ್, ನೀವು ನೋಡಿದ್ರಲ್ವಾ? ಸೊ ಇಲ್ಲಿ ನಂದಿ ಕೂಡ ಐದು ನಂದಿ ಇದ್ದಾರೆ. ದೊಡ್ಡ ನಂದಿ ಹಿಂದೆಗಡೆ ಒಂದು, ಮುಂದೆಗಡೆ ಒಂದು, ಆಚೆ ಈಚೆ ಒಂದು, ಮತ್ತು ಶಿವಪ್ಪನ ನಿಮಗೆ ಕಾಣಿಸಿರುವಂಥದ್ದು ನಾಲ್ಕು. ಆದರೆ ಹೇಗಂದರೆ ಆಚೆ ಈಚೆ ಮಧ್ಯ ಮತ್ತು ಲಾಸ್ಟಿಗೆ ಒಂದಿದೆ ಸಣ್ಣದು. ಮಧ್ಯದಲ್ಲಿರುವಂತಹ ಶಿವಪ್ಪ ದೊಡ್ಡ ಶಿವಪ್ಪ, ಜೊತೆಗೆ ಗಣಪತಿ ಸ್ವಾಮಿ ಹಾಗೂ ಪಾರ್ವತಿ ಅಮ್ಮ. ಮುಂದೆ ಕೂಡ ಶಿವಪ್ಪ ಇದ್ದಾರಂತೆ. ಅಲ್ಲಿಗೊಂದು ಇತಿಹಾಸ ಇದೆ ಅಂತೆ. 1 ಕಿಲೋಮೀಟ್ರಿಂದ ನೀರು ಕೂಡ ಹರ್ಕೊ ಬರತ್ತಂತೆ. ಬಟ್ ಕತೆ ಹೇಳೋರು ಸಿಗಲಿಲ್ಲ. ಹಾಗೆ ಇಲ್ಲೇನು ಗೊತ್ತಾ ವಿಶೇಷತೆ, ಪ್ರತಿಯೊಂದು ಶಿವಪ್ಪಂಗೂ ಒಂದೊಂದು ಹೆಸರಿದೆ ಅಂತೆ. ಸೊ ಎಲ್ಲ ದೇವರಿಗೂ ಒಂದೊಂದು ಇತಿಹಾಸ, ಒಂದೊಂದು ಹೆಸರಿದೆ ಅಂತೆ. ಸಪೋಸ್ ಸಿಕ್ಕಿದ್ರೆ ಅದನ್ನು ವಿಡಿಯೋ ಮಾಡಿಕೊಡ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಸಂಚಿಕೆಯಲ್ಲಿ ಪೂರ್ತಿ ಇನ್ ಡೀಟೇಲ್ ವಿಡಿಯೋ ಹಾಕ್ತೀನಿ. Keep on supporting my channel. ಹಾಗೆ ಶಿವಪ್ಪನ ಅನುಗ್ರಹ ಎಲ್ಲರ ಮೇಲೆ ಇರಲಿ. ಸಪೋಸ್ ನೀವೇನಾದರೂ ಸಿರ್ಸಿಗೆ ಬರ್ತಾ ಇದ್ದೀರಾ ಅಥವಾ ಮಂಜುಗುಣಿಗೆ ಹೋಗ್ತಾ ಇದ್ದೀರಾ, ತಪ್ಪದೆ ಈ ಒಂದು ಪಂಚಲಿಂಗ ದೇವಸ್ಥಾನಕ್ಕೆ ಬನ್ನಿ, ಮಿಸ್ ಮಾಡದೆ ಬನ್ನಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್.